ನಿಮ್ಗೆ 2000 ರೂಪಾಯಿ ಬಂದಿಲ್ವಾ? ಎಲೆಕ್ಟ್ರಿಸಿಟಿ ಬಂದಿಲ್ವಾ ನಿಮಗೆ? ಯಾಕೆ ಬರಬೇಕು ನಿಮಗೆ ದುಡ್ಡು? ನೀವು ಆರಾಮಾಗಿದ್ದೀರಲ್ಲ, ಯಾಕ್ರಿ ಬೇಕು ನಿಮಗೆ? ಮನೆಗೆ ಬಂದಿರ್ಬೇಕಾದ್ರೆ ಅಸಹಾಯಕರವರು, ಅವ್ರ ಕೈಲಿ ಗುಂಡಿ ಮುಚ್ಚಕ್ಕಾಗೋದಿಲ್ಲ. ಬೊಕ್ಕಸ ಖಾಲಿ ಆಗಿರ್ಬೇಕಾದ್ರೆ ಏನು ಗುಂಡಿ ಹಾಕ್ದೇನೆ ಏನು ಗೋಲ್ಡ್ ಪ್ಲೇಟ್ ರೋಡ್ ಮಾಡ್ತಾರಾ? ಜನರೆಲ್ಲ ನಾವು ಫಸ್ಟ್ ಪುಕ್ಸೋಟೆಗೆ ಫ್ರೀಗೆ ಓಟ್ ಹಾಕಿದ್ದೀವಿ, ಅನ್ಭವಿಸ್ಬೇಕು. ಗುಂಡಿ ಎಲ್ಲ ಕೇಳಬಾರ್ದು, ತಪ್ಪದು ಗುಂಡಿ ಎಲ್ಲ ಕೇಳೋದು. ಆಮೇಲೆ ಕಾರ್ಪೊರೇಟ್ ಎಲ್ಲ ಕೇಳ್ತಾ ಇರೋದಲ್ಲ, ಅವರು ತಪ್ಪು. ಬರೇ ಕಮಿಷನ್ ಕೊಟ್ಕೊಂಡಿದ್ದಾರೆ, 60% ಸರ್ಕಾರ ಆಗಿದೆ. ಎಲ್ಲೆಲ್ಲಿ ಫ್ರೀ ಬಿ ಕೊಟ್ಟಿದ್ದಾರೆ ಅಲ್ಲೆಲ್ಲ ಟಮಟೆ ಓಡಿಸಿದ್ದಾರೆ, ಇಲ್ಲೂ ಟಮಟೆ ಹೊಡಿತಾರೆ, ಚಟ್ಟ ಕಟ್ತಾರೆ. ಚಟ್ಟ ಕಟ್ಟೋ ದಿನ ಬಂತು ಅಷ್ಟೇ.
ಸಿಲಿಕಾನ್ ಸಿಟಿಯಲ್ಲಿ ರಸ್ತೆಗಳಲ್ಲಿ ಬೃಹತ್ತು ಗುಂಡಿಗಳು ಈಗ ವಾಹನ ಸವಾರರಿಗೆ ಕಿರಿಕಿರಿಯನ್ನ ಉಂಟು ಮಾಡ್ತಾ ಇದ್ದಾರೆ. ಇನ್ನು ಬೆಂಗಳೂರಿನ ರಿಂಗ್ ರೋಡಲ್ಲಿ ಪ್ರತಿಷ್ಠಿತ ಕಂಪನಿಗಳಿಗೂ ಕೂಡ ಈ ಒಂದು ರಸ್ತೆಯಲ್ಲಿರುವಂತಹ ಗುಂಡಿಗಳು ಮಾರಕವನ್ನು ಸೃಷ್ಟಿ ಮಾಡಿರುವಂಥದ್ದು. ಈಗ ಸದ್ಯ ಬೆಂಗಳೂರಿನ ಗುಂಡಿಗಳು ಬರೀ ರಾಜ್ಯದಲ್ಲಿ ಮಾತ್ರ ಅಂತಲ್ಲ, ಬೇರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈಗ ಸುದ್ದಿಯನ್ನು ಆಗ್ತಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ Prashanth Sambargi ಅವರಿದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಬೆಂಗಳೂರಿನ ಗುಂಡಿಗಳು ಬರೀ ಬೆಂಗಳೂರು ಇಷ್ಟು ದಿನ ರಾಜ್ಯದಲ್ಲಿ ಮಾತ್ರ ಸದ್ದು ಆಗ್ತಿತ್ತು, ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈಗ ಸದ್ದು ಮಾಡ್ತಾ ಇದೆ. ಏನು ಕಾರಣ ಅಂತ ಹೇಳ್ತೀರಿ? ಈ ಕಡೆ DCM DK Shivakumar ಅವರು 5,000 ಗುಂಡಿಗಳಿದೆ ಬೆಂಗಳೂರಿನಲ್ಲಿ, 2,000 ಗುಂಡಿಗಳನ್ನು ಮುಚ್ಚಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಇನ್ನೊಂದು ಕಡೆ ಪ್ರತಿಷ್ಠಿತ ಕಂಪನಿಗಳು, IT BT ಕಂಪನಿಗಳು ಕೂಡ ಈ ಬಗ್ಗೆ ಒಂದು ರೀತಿಯ ಅಸಮಾಧಾನವನ್ನು ವ್ಯಕ್ತಪಡಿಸಿರುವಂಥದ್ದು. ಏನು ಹೇಳ್ತೀರಿ?
ಯಾಕೆ ನೀವು ದಯವಿಟ್ಟು ಮುಖ್ಯಮಂತ್ರಿಗಳನ್ನು ಮತ್ತು ಉಪಮುಖ್ಯಮಂತ್ರಿಗಳೆಲ್ಲ ಪಾಪ ಅಸಹಾಯಕರವರು, ಅವ್ರ ಕೈಲಿ ಗುಂಡಿ ಮುಚ್ಚಕ್ಕಾಗೋದಿಲ್ಲ, ತುಂಬ ಕಷ್ಟ ಇದೆ. ಯಾಕೆಂದರೆ 60,000 ಕೋಟಿಯನ್ನು ನೀವು ಗ್ಯಾರಂಟಿಗಳೆಲ್ಲ ಖರ್ಚು ಮಾಡಿದಾಗ ಬೊಕ್ಕಸ ಖಾಲಿಯಾಗಿರ್ಬೇಕಾದ್ರೆ ಏನು ಗುಂಡಿ ಹಾಕ್ದೇನೆ ಏನು ಗೋಲ್ಡ್ ಪ್ಲೇಟ್ ರೋಡ್ ಮಾಡ್ತಾರಾ? ಮಾಡೋಕ್ಕಾಗಲ್ಲ. ಪಾಪ ಅವ್ರಿಗೆ ಕೈ ಕಟ್ಟಾಕಿದೆ. ಎಲೆಕ್ಷನ್ ಗೆಲ್ಲಕ್ಕೆ ಏನೊಂದು ಗಿಮಿಕ್ ಮಾಡಿದ್ರು, ಸರ್ಕಾರದ ದುಡ್ಡುಗಳನ್ನು ಹೋಗಿ ಡೈರೆಕ್ಟ್ ದುಡ್ಡನ್ನು ಕೊಟ್ಟರು. ಡೈರೆಕ್ಟ್ ಮನಿ ಟ್ರಾನ್ಸ್ಫರ್ ಕೊಡಬಾರ್ದು ಅಂತ ಅನೇಕ UN resolution, foreign ರೆಸೊಲ್ಯೂಷನ್ಗಳಲ್ಲಿ, ಗ್ಲೋಬಲ್ ರೆಸೊಲ್ಯೂಷನ್ಸ್ಗಳಲ್ಲಿ direct money transfer is not a good idea ಅಂತ ಹೇಳಿದ್ದಾರೆ. ಹೋಗಿ 2-2 ಸಾವಿರ ರೂಪಾಯಿ ಕೊಟ್ಟರು. ಕೇವಲ ಅಧಿಕಾರ ತರಲಿಕ್ಕೆ, ಅಧಿಕಾರ ಬರಲಿಕ್ಕೆ ಈ ದುಡ್ಡನ್ನು 60,000 ಕೋಟಿಯನ್ನು ನಮ್ಮ ನಿಮ್ಮ ದುಡ್ಡನ್ನೆಲ್ಲ ಯಾರ್ಯಾರಿಗೂ ಕೊಡಬೇಕಾಗಿದ್ದನ್ನು ಕೊಟ್ಟರು. ಕೊಡಲಿ, ಯಾವ ಸವಲತ್ತು ಕೊಡಬೇಕು? ಮೆಡಿಕಲ್ ಸವಲತ್ತು ಕೊಡಬೇಕು, ಎಜುಕೇಷನ್ ಸವಲತ್ತು ಕೊಡಬೇಕು, ಸಬ್ಸಿಡೈಸ್ ಬಸ್ ರೇಟ್ ಕೊಡಬೇಕು. ಅದು ಬಿಟ್ಟು ಡೈರೆಕ್ಟ್ ದುಡ್ಡು ಜೋಬಿಗೆ ಹಾಕೋದಿದೆಯಲ್ಲ, ಅದು ತುಂಬ ಹಾಸ್ಯಾಸ್ಪದ. ದುಡ್ಡೇ ಇಲ್ಲದೆ ಇರಬೇಕಾದ್ರೆ ಪಾಪ ನೀವು DK Shivakumar ಅವರನ್ನು, ಮುಖ್ಯಮಂತ್ರಿಗಳನ್ನ ಗುಂಡಿ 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 ಅಂತ ಹೇಳಿದ್ರೆ ಅದು ನಾವು ಪಡ್ಕೊಂಬಂದು ವೋಟ್ ಮಾಡಿದ್ದೀವಿ. ಯಾವುದೋ ಒಂದು ಆಸೆಗೆ, 2,000 ರೂಪಾಯಿ ಆಸೆಗೆ, ಅನ್ಯ ಭಾಗ್ಯಕ್ಕೆ, ಆಮೇಲೆ ಎಲೆಕ್ಟ್ರಿಸಿಟಿ ಫ್ರೀಗೋಸ್ಕರ ನಾವೇ ವೋಟ್ ಮಾಡ್ಕೊಂಡಿದ್ದೀವಿ. ಅದೆಲ್ಲ ಕೇಳಬಾರ್ದು ನಾವೀಗೆಲ್ಲ, ನಮ್ಮದು ತಪ್ಪಾಗ್ಬಿಡುತ್ತೆ. ನಾವು ಜನರೆಲ್ಲ ನಾವು ಫಸ್ಟ್ ಪುಕ್ಸೋಟೆಗೆ ಫ್ರೀಗೆ ಓಟ್ ಹಾಕಿದ್ದೀವಿ, ಅನುಭವಿಸ್ಬೇಕು. ಏನು ನಾವು ಮಾಡಿದ್ದನ್ನು ಮಾರಾಯ, ನಾವು ಮಾಡಿದ್ದೀವಿ ತಪ್ಪು, 5 ವರ್ಷ ಅನುಭವಿಸ್ಬೇಕು. ಗುಂಡಿ ಎಲ್ಲ ಕೇಳಬಾರ್ದು, ತಪ್ಪದು ಗುಂಡಿ ಎಲ್ಲ ಕೇಳೋದು. ಆಮೇಲೆ ಕಾರ್ಪೊರೇಟ್ ಎಲ್ಲ ಕೇಳ್ತಾ ಇರೋದಲ್ಲ, ಅವರು ತಪ್ಪು, ಅವರು ಜಾಸ್ತಿ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಇಲ್ಲೆಲ್ಲ ಜಾಸ್ತಿ ಟ್ಯಾಕ್ಸ್ ಇದೆ, ಬೇರೆ ಕಡೆ ಹೋಗಬೇಕು ಅಂತ ಅಷ್ಟು ಅರಿವಿಲ್ವ ಅವ್ರಿಗೆ? ಬೆಂಗಳೂರಲ್ಲಿ ಹೈಯೆಸ್ಟ್ ಟ್ಯಾಕ್ಸ್ ಇರೋದು, ಕರ್ನಾಟಕದ ಹೈಯೆಸ್ಟ್ ಟ್ಯಾಕ್ಸ್ ಇರೋದು. ಅಷ್ಟು ಬುದ್ಧಿ ಇಲ್ವೇನ್ರಿ ಅವ್ರು ಕಾರ್ಪೊರೇಟ್ ಅವ್ರಿಗೆ? MBA ಓದ್ಕೊಂಡ್ ಬಂದ್ಬಿಟ್ಟು ಇಲ್ಲ ಫಾರಿನ್ ಕಂಪ್ನಿಗಳು ಹಾಕ್ಬಿಟ್ಟು ಇಲ್ಲ ಇರೀ ಟ್ಯಾಕ್ಸ್ ಜಾಸ್ತಿ ಇದೆ ಬೇರೆ ಕಡೆ ಹೋಗ್ಬೋದಲ್ಲ ಅವರು. ಏನು ಇದ್ರದೆಲ್ಲ ಇದೆ. ಇಷ್ಟೆಲ್ಲ ಆದ್ರೂ ಈ ಅಹಂಕಾರದ ಮಾತು DK Shivakumar ಆಡ್ತಾರಲ್ಲ, ಬ್ಲ್ಯಾಕ್ ಮೇಲ್ ಮಾಡಬೇಡಿ, ನೀವು ಬೆಂಗಳೂರು ಬಿಟ್ಟು ಹೋಗಬೇಡಿ, ಹೋದ್ರೆ ನೋಡ್ಕೊತೀವಿ ಅಂತ. ಎಲ್ಲವನ್ನೂ ಜನ ನೋಡ್ತಾ ಇದ್ದಾರೆ. ನಾವೆಲ್ಲ ಒಂದು ಜೋಕ್ ಆಗ್ಬಿಟ್ಟಿದ್ದೀವಿ, ಗ್ಲೋಬಲ್ ಮೀಡಿಯಾದಲ್ಲಿ ಜೋಕ್ ಆಗ್ಬಿಟ್ಟಿದ್ದೀವಿ. ನಿಮಗೆ ಭೂಮಿ ರೇಟು ಗೋಲ್ಡ್ ಆಗಬೇಕು, ನೀವು ಟೆಕ್ ಪಾರ್ಕ್ಗಳು ಕಟ್ಟಬೇಕು. ಆದರೆ ಒಂದು ಸರಿಯಾದ ರೋಡು, ಒಂದು 1 ಕಿಲೋಮೀಟರ್ ರೋಡ್ ರೀ, ಇಡೀ ಇಂಡಿಯಾದಲ್ಲಿ, ಇಡೀ ಭಾರತದಲ್ಲೇ ಲೀಸ್ಟ್ ವಾಕಿಂಗ್ ಸ್ಪೇಸ್ ಅಂದರೆ ಒಂದು ಫುಟ್ಪಾತು ನಿಮಗೆ 400 ಅಡಿ ಮೇಲೆ ಸಿಕ್ಬಿಟ್ರೆ, ಸಿಂಗಾಪುರಲ್ಲಿ 9 ಕಿಲೋಮೀಟರ್ ನಿಮಗೆ ಯಾವುದು ಗುಂಡಿ ಇಲ್ದೇ ಸಿಗುತ್ತೆ, 9 ಕಿಲೋಮೀಟರ್ಸ್. ಇಂಡಿಯನ್ ಆವ್ರೇಜ್ ಬಂದ್ಬಿಟ್ಟು 1 ಕಿಲೋಮೀಟರ್ ಸಿಗುತ್ತೆ ವಾಕಿಂಗ್ಗೆ ಎಲ್ಲಾದರೂ ಒಂದು ಕಡೆ, ಡೆಲ್ಲಿ ಹೋಗಿರ್ಬೋದು, ಬಾಂಬೆಗೆ ಹೋಗಿರ್ಬೋದು. ನಮ್ಮಲ್ಲಿಲ್ಲ ಸ್ವಾಮಿ, ಒಂದು 400 ಮೀಟರ್ ಹೋದ್ರೇ ಅದೊಂದು ಗುಂಡಿ ಸಿಗುತ್ತೆ, ಫುಟ್ಪಾತ್ ಕ್ಲೀನ್ ಮಾಡ್ತಾ ಇರ್ತಾರೆ, ಅದು ಗುಡ್ಡೆ ಹಾಕಿರ್ತಾರೆ, ಮಣ್ಣು ಹಾಕಿರ್ತಾರೆ. ವಾಕಿಂಗ್ ಮಾಡೋಕ್ಕೂ ಇಲ್ಲದೆ ಇರೋದು ಇನ್ನು ರೋಡ್ ಬಗ್ಗೆ ನಾವು ಕೇಳ್ತಾ ಇದೀವಿ ಅಂದರೆ ದುಡ್ಡಿಲ್ಲ ಸ್ವಾಮಿ, ಸರ್ಕಾರದ ದುಡ್ಡಿಲ್ಲ, ಎಲ್ಲ ಫ್ರೀ ಬಿಲ್ ಕೊಟ್ಟಿದ್ದಾರೆ, ಲಂಚ ತಿಂದಿದ್ದಾರೆ, ಬರೇ ಕಮಿಷನ್ ಕೊಟ್ಕೊಂಡಿದ್ದಾರೆ, 60% ಸರ್ಕಾರ ಆಗಿದೆ. ಎಲ್ಲಿದೆ ದುಡ್ಡು ಹೇಳಿ ನೋಡೋಣ. ನೀವು ದಯವಿಟ್ಟು ಕೇಳಬೇಡಿ ಸ್ವಾಮಿ, ಇದು ನೀವು ಪ್ರಜ್ಞಾವಂತರಾಗಿ, ಜನರು TV ನೋಡೋರು ಪ್ರಜ್ಞಾವಂತರಾಗಿ, ಅವ್ರು ಪ್ರಜ್ಞಾವಂತರು ಆಗಿದ್ದಾರೆ, ಗೊತ್ತು ಅವ್ರಿಗೆ. ಫ್ರೀ ಬಂದಿದೆ, ಮನೆಗೆ ಬಂದಿದೆಯಲ್ಲ ದುಡ್ಡು ಅವ್ರಿಗೆ, ಏನು ಮಾಡ್ತಾರೆ ದುಡ್ಡು ತೊಗೊಂಡು? ಬಂದಿಲ್ಲ 2000 ರೂಪಾಯಿ ಅವ್ರಿಗೆ.
ಅಲ್ಲ, ಕೇಳಬೇಡಿ ಅಂದ್ರೆ ಸಾರ್ವಜನಿಕರ ಹಣ ಯಾಕೆ ಕೇಳಬಾರ್ದು ಅಂತ.
ಕೇಳಬಾರ್ದು. ನಿಮ್ಗೆ 2000 ರೂಪಾಯಿ ಬಂದಿಲ್ವಾ? ಎಲೆಕ್ಟ್ರಿಸಿಟಿ ಬಂದಿಲ್ವಾ ನಿಮಗೆ? ಯಾಕೆ ಬರಬೇಕು ನಿಮಗೆ ದುಡ್ಡು? ನೀವು ಆರಾಮಾಗಿದ್ದೀರಲ್ಲ, ಯಾಕ್ರಿ ಬೇಕು ನಿಮಗೆ ಮನೆಗೆ ಬಂದಿರ್ಬೇಕಾದ್ರೆ? ಸೊ ಹೀಗೆಲ್ಲ ಇರ್ಬೇಕಾದ್ರೆ ನೀವು ಕೇಳ್ತಾ ಇರೋದಲ್ಲ ಏನ್ರಿ ರೀ ಇವೆಲ್ಲ ರೋಡೆಲ್ಲ ಏನ್ರಿ, ರೋಡೆಲ್ಲ ಇರ್ಬೇಕೇನ್ರಿ? ಆರಾಮಾಗಿರ್ರಿ, ಅಕ್ಕಿ ಬಂತು, ಮನೆ ಕರೆಂಟ್ ಬಂತು, TV ನೋಡ್ತೀರಾ, ಅನ್ನ ಬಂತು, ಅನ್ನ ಮಾಡ್ಕೊತೀರಾ, ಬಸ್ಸು ಫ್ರೀ, ಹೆಣ್ಮಕ್ಳು ಎಲ್ಲಿ ಬೇಕಾದ್ರೆ ಹೋಗ್ಬೋದು. ಏನು ಇಷ್ಟೆಲ್ಲ ಇರ್ಬೇಕಾದ್ರೆ ರೋಡ್ ಏನು ಬೇಕ್ರೆ?
ಅಲ್ಲ, ರೋಡ್ ಕಿತ್ತಾಕಿ ನಮಗೆ ಹಣ ಕೊಡಿ ಅಥವಾ ಗ್ಯಾರಂಟಿ ಕೊಡಿ ಅಂತ ಯಾರು ಕೇಳಿದ್ರು ಅಂತ.
ಬೆಣ್ಣೋ ಬರಲಿ ನೋಡಿ. ಅದೆಲ್ಲ ನೀವೆಲ್ಲ ಹಿಂಗೆಲ್ಲ ಕೇಳಬಾರ್ದು. ನಾವು ಎಲೆಕ್ಷನ್ ಗ್ಯಾರಂಟಿ ಕೊಟ್ಟಿದ್ದೀವಿ, 5 ಎಲೆಕ್ಷನ್ ಗ್ಯಾರಂಟಿ ಕೊಟ್ಟಿರ್ಬೇಕಾದ್ರೆ ನೀವು ದಯವಿಟ್ಟು ಅದನ್ನ ತಗೋಬೇಕು. ನಾವು ರೋಡಾದ್ರೂ ಮಾಡ್ತೀವಿ, ಕಿತ್ತಾಕ್ತೀವಿ, ನಿಮ್ಮ ಮನೇಲಾದ್ರೂ ಕೂತ್ಕೊಳ್ಳಿ. ನಮ್ಮ ಎಲೆಕ್ಷನ್ ಗ್ಯಾರಂಟಿಗೆ ನಾವು 60,000 ಕೋಟಿಯನ್ನು ನಿಮ್ಮ ದುಡ್ಡನ್ನು ಹೋಗಿ ಎಲ್ಲರೂ ಕೊಟ್ಟಿದ್ದೀವಿ, ಹಂಚಿದ್ದೀವಿ, ದಾನ ಮಾಡಿದ್ದೀವಿ. ಜಾತ್ರೆಯಲ್ಲಿ ಉಂಡವನೇ ಜಾಣ, ನೀವು ಉಂಡಿದ್ದೀರ ಜಾತ್ರೆಯಲ್ಲಿ, ಬಿಡ್ರಿ, ಈಗ ಜಾತ್ರೆ ಹೆಂಗೆ ಬೇಕಾದ್ರಾಗಲಿ ಹಾಳಾಗಿ ಹೋಗ್ಲಿ ಅಂತ ಇದೀವಿ ಅಷ್ಟೇ. ಏನು ಮಾಡೋದು, ಅನುಭವಿಸ್ತಾ ಇದೀವಿ ಗುರುಗಳೇ. ನೀವು ಪ್ರಶ್ನೆ ಕೇಳ್ತಾ ಇರಲ್ಲ, ನನಗೆ ನಗು ಬರುತ್ತೆ, ಅಳು ಬರುತ್ತೆ. ಈ ಥರ ಪರಿಸ್ಥಿತಿಯಲ್ಲಿ ನಾವೇನು ಮಾಡೋದು ಹೇಳಿ? ಕೈ ಮುಗಿದ್ಬಿಟ್ಟು ಯಾವತ್ತಿದೆ ಎರಡು ಈ ಕಾಂಗ್ರೆಸ್ ಸರ್ಕಾರ ಮುಗಿಯುತ್ತೆ ಅಂತ ಕಾಯ್ತಾ ಇದ್ದೀವಿ. ಮುಗಿದ ತಕ್ಷಣ ಗ್ಯಾರಂಟಿಗಳೆಲ್ಲ ಬಂದ್ ಮಾಡಬೇಕು. ಆಂಧ್ರ ಪ್ರದೇಶ ದಿವಾಲಿ ಎದ್ದಿದೆ, ಹಿಮಾಚಲ ಪ್ರದೇಶ ದಿವಾಲಿ ಎದ್ದಿದೆ, ಇನ್ನು ಕರ್ನಾಟಕ ದಿವಾಲಿ ಹೇಳುತ್ತೆ, ಕೇರಳ ಆಲ್ರೆಡಿ ದಿವಾಲಿ ಎದ್ದಾಗೋಯ್ತು. ಎಲ್ಲೆಲ್ಲಿ ಫ್ರೀ ಬಿ ಕೊಟ್ಟಿದ್ದಾರೆ ಅಲ್ಲೆಲ್ಲ ಟಮಟೆ ಓಡಿಸಿದ್ದಾರೆ, ಇಲ್ಲೂ ಟಮಟೆ ಹೊಡಿತಾರೆ, ಚಟ್ಟ ಕಟ್ತಾರೆ, ಚಟ್ಟ ಕಟ್ಟೋ ದಿನ ಬಂತು ಅಷ್ಟೇ.
ಗ್ರೇಟರ್ ಬೆಂಗಳೂರು ಕತೆ ಏನು ಅಂತ?
ಏನು ಗ್ರೇಟರ್ ಬೆಂಗಳೂರು ರೀ, ಹೆಂಗೆ ಬೆಂಗಳೂರು? ಅವರು ಉಪಮುಖ್ಯಮಂತ್ರಿಗಳು, ನಾನು ಏನಾದರೂ ಮಂತ್ರಿ ಆಗಬೇಕು ಅಂದರೆ ಕನಕಪುರದಿಂದ ರೂಟ್ ಇರೋದು ವಿಧಾನಸೌಧಕ್ಕೆ, ಬೆಂಗಳೂರಿನೆಲ್ಲ ಸುತ್ತ ಹಾಕೊಂಡು ಎಲ್ಲ 28 MLAಗಳು ಬಂದು ನಾನು ಇಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇದೆ. ಆ ರೂಟನ್ನು ಅವರು ಗ್ರೇಟರ್ ಬೆಂಗಳೂರು ಬಿಡದಿಯಿಂದ ಹಿಡ್ಕೊಂಡು ರಾಮನಗರದವರು ತೊಗೊಂಡೋಗಿದ್ದಾರೆ. ಮೈಸೂರಿಗೂ ಬೆಂಗಳೂರು ಅಂದರೆ ನಮಗೇನಾಗಬೇಕ್ರಿ? ಹೆಸರು ಇಡೋಕೆ ಏನಂತೆ ಗ್ರೇಟರ್ ಬೆಂಗಳೂರು ಅಂತ ಹೇಳಿ, ಗ್ರೇಟರ್ ಬೆಂಗಳೂರು ಅಲ್ಲಿ ಬೀದರ್ಗೂ ತೊಗೊಂಡೋಗಿ, ಗ್ರೇಟರ್ ಬೆಂಗಳೂರು ಕೋಲಾರವರೆಗೂ ತೊಗೊಂಡೋಗಿ, ಏನು ಅದೇನು ಹೆಸರು ಚೇಂಜ್ ಆದ್ರೆ ಆಗುತ್ತಾ? ಇದೇ ಪಾಡು, ಅದೇ ನಾಯಿ ಪಾಡು, ಅದೇ ಗುಂಡೆ, ಅದೇ ಮೋರೆ. ಒಂದು ಮಳೆ ಬಂದರೆ ನಾವು ನೀವು ಎಲ್ಲ ಗಾಡಿಯಲ್ಲಿ ಸಿಕ್ಕಾಕೊಳ್ಳುತ್ತೆ. ಹೀಗಿರ್ಬೇಕಾದ್ರೆ ಈ ಸರ್ಕಾರದಿಂದ ಏನು ಮಾಡೋಕ್ಕಾಗತ್ತೆ ಹೇಳಿ? ನಿಮ್ಮ ಕೈಲಿ ದುಡ್ಡೇ ಇಲ್ಲ ಅಂದಮೇಲೆ ನೀವೇನು ಡೆವಲಪ್ಮೆಂಟ್ ಮಾಡ್ತೀರಾ? ನಿಮ್ಮ ಕೈಲಿ ದುಡ್ಡೇ ಇಲ್ಲ ಅಂದರೆ ಏನು ವಿಷನ್ ಇರುತ್ತೆ ನಿಮಗೆ? ಹೆಸರಿಗೆ ಮಾತ್ರ ಗ್ಲೋಬಲ್ ಸಿಟಿ ರೀ, ಇದು ಗ್ಲೋಬಲ್ ಅಲ್ಲ, ಗಾರ್ಬೇಜ್ ಸಿಟಿ ಆಗಿದೆ ಅಷ್ಟೇ.
ಎಸ್, ಧನ್ಯವಾದಗಳು. ಇದಿಷ್ಟು ಪ್ರಶಾಂತ್ ಸಂಬರ್ಗಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.